ನಗರದ ಬಿಎಂ ರಸ್ತೆ ಬದಿ ಇರುವ ನಗರಾಭಿವೃದ್ಧಿ ಕಚೇರಿಯ ಆವರಣದಲ್ಲಿ ಗುರುವಾರ ಮಹಾತ್ಮ ಗಾಂಧೀಜಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನೂತನ ಉಡಾ ಅಧ್ಯಕ್ಷರಾದ ಪಟೇಲ್ ಶಿವಣ್ಣ ಅವರು ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಸಿಹಿ ಹಂಚುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಮಹಾತ್ಮ ಗಾಂಧೀಜಿ ನೀಡಿದ ಸ್ವಾತಂತ್ರ್ಯ, ಸ್ವರಾಜ್ಯ, ಸ್ವಚ್ಛ ಭಾರತ, ಶಿಕ್ಷಣ ಮತ್ತು ಮಹಿಳಾ ಶಕ್ತೀಕರಣದ ಸಂದೇಶಗಳು ಇಂದಿಗೂ ಪ್ರಸ್ತುತ. ಗಾಂಧೀಜಿಯನ್ನ ನೋಡದಿದ್ದರೂ ಅವರ ಚಿಂತನೆಗಳನ್ನು ಬದುಕಿಸಿಕೊಳ್ಳೋದು ನಮ್ಮ ಕರ್ತವ್ಯ. ಆದರ್ಶಗಳನ್ನು ಅನುಸರಿಸುವುದೇ ನಿಜವಾದ ಗೌರವ. ಪ್ರಜಾಪ್ರಭುತ್ವದ ಬಲವೇ ಸಾಮಾನ್ಯ ಜನ. ಬಸವಣ್ಣ, ಅಂಬೇಡ್ಕರ್, ಬುದ್ಧ ಮತ್ತು ಗಾಂಧಿ ಇವರು ತೋರಿದ ಮೌಲ್ಯಗಳು ಸಮಾಜಕ್ಕೆ ದಾರಿ. ಈ ಚಿಂತನೆಗಳನ್ನು ಮುಂದಿನ ತಲೆಮಾರಿಗೆ ತಲುಪಿಸೋದೇ ನಿಜವಾದ ರಾಷ್ಟ್ರ ಸೇವೆ ಅಂತ ಹುಡಾ ಅಧ್ಯಕ್ಷ ಪಟೇಲ್ ಶಿವಣ್ಣ ಹೇಳಿದರು.
ಇವತ್ತಿನ ದಿವಸ ವಿಶೇಷವಾಗಿ ಗಾಂಧೀಜಿಯವರ ಸವಿನೆನಪನ್ನು, ಗಾಂಧೀಜಿಯವರನ್ನು ನೆನೆಸ್ತಕ್ಕಂಥದ್ದು, ಅವರ ಕಾರ್ಯಕ್ರಮವನ್ನು ನೆನೆಸ್ತಕ್ಕಂಥದ್ದು, ಈ ದೇಶ ಸ್ವತಂತ್ರ ಕಾಣಲಿಕ್ಕೆ ಅವರ ಶ್ರಮವನ್ನು, ಗಾಂಧೀಜಿಯವರು ಏನು ಗ್ರಾಮರಾಜ್ಯ, ಸ್ವರಾಜ್ಯ, ಸ್ವಚ್ಛ ಭಾರತ, ವಿದ್ಯಾಭ್ಯಾಸ, ಮಹಿಳೆಯರಿಗೆ ಸ್ವಶಕ್ತಿ, ಇದನ್ನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕಾಣಬೇಕು ಅನ್ನೋ ಕನಸಿಟ್ಟು ಇವತ್ತು ಆ ಕನಸು ನನಸಾಗ್ತಾ ಇದೆ. ಅದರಿಂದ ಈ ದೇಶದ ಜನ ಗಾಂಧೀಜಿಯವರನ್ನ ನಾವು ಯಾವಾಗಲೂ ಸಹಿತ ನೆನೆಸ್ಕೋಬೇಕು. ಪ್ರಖ್ಯಾತರು ಕುಖ್ಯಾತರು ಯಾವಾಗಲೂ ಇರ್ತಾರೆ ಅನ್ನೋದಕ್ಕೆ ಮಹಾತ್ಮ ಗಾಂಧಿನೂ ನೋಡಿದ್ದೀವಿ, ಅವ್ರ ವಿಚಾರನೇ ಮಹಾತ್ಮ ಗಾಂಧಿ ಕೊಂದರನ್ನೂ ನೋಡಿದ್ವಿ. ಅವರು ಈ ದೇಶದಲ್ಲಿ ಅವ್ರದ್ದು ಒಂದು ಹೆಸರು ಬಂದಿದೆ, ಕೊಂದರದು ಹೆಸರು ಬಂದಿದೆ, ಸಾಧನೆ ಮಾಡಿದರದ್ದು ಹೆಸರು ಬಂದಿದೆ. ಅಂದರೆ ಇದು ಯಾವಾಗಲೂ ನಿರಂತರ. ಅದರ ಆಚರಣೆ ಮಾತ್ರ ಯಾರನ್ನು ಮಾಡ್ತಾ ಇದ್ದೀವಿ? ಗಾಂಧೀಜಿಯವರ ಆಚರಣೆ. ಇರ್ತಕ್ಕಂಥ ಕಾಲದಲ್ಲಿ ಗಾಂಧೀಜಿಯವರ ಕಾರ್ಯಕ್ರಮಗಳನ್ನು ಮೈಗೂಡಿಸ್ಕೊಂಡು ತಾವೆಲ್ಲ ಉತ್ತಮವಾದ ಕೆಲಸ ಮಾಡಿದರೆ ನಾವೆಲ್ಲರೂ ಸಹಿತ ಪ್ರಜಾಪ್ರಭುತ್ವದ ಕಟ್ಟ ಕಡೆಯ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ. ಏನು ಬಸವಣ್ಣವರು ಕಾರ್ಯಕ್ರಮವನ್ನು ಹಾಕಿದ್ರು, ಆ ಕಾರ್ಯಕ್ರಮವನ್ನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಗಾಂಧಿ ಜಯಂತಿ ಮಾಡೋದ್ರ ಮೂಲಕ ಎಲ್ಲವನ್ನೂ ಸಹಿತ ತಿಳಿಸ್ಬೇಕು ಅಂತಕ್ಕಂಥದ್ದು. ಅದನ್ನೇ.
ಕಾರ್ಯಕ್ರಮದಲ್ಲಿ ಹಾಜರಿದ್ದ ಅಧಿಕಾರಿಗಳು, ಸಿಬ್ಬಂದಿ ಮತ್ತು ಸಾರ್ವಜನಿಕರು ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಿ ಗೌರವವನ್ನು ಸಲ್ಲಿಸಿದರು.